ದೊಡ್ಡ ತಾರಾ ಬಳಗ ಇದೆ ಅನ್ನೋದು.
ಹೌದು, ಸ್ಟಾರ್ ಕಾಸ್ಟ್ದು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಅದಕ್ಕೆ ಅಂತಲೇ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಸೊ ಇಲ್ಲ, ಅವರು ಹೇಳು ಅಂದಾಗ ಹೇಳಿದ್ರೆ ಚಂದ ಅಲ್ವಾ? ಸೊ ಅವರು ಅವ್ರು ರಿವೀಲ್ ಮಾಡಲಿ, ಅದ್ರ ಮೇಲೆ ನಾನು ಮಾತಾಡ್ತೀನಿ. ಸೊ ಇವತ್ತು ಕೆ ಡಿ ಬಗ್ಗೆ ಮಾತಾಡಬೇಕು ಅಂದರೆ ನನಗೆ ಇಬ್ಬರೇ ವ್ಯಕ್ತಿ ಕಾಣಿಸೋದು, ಒಂದು ವೆಂಕಟ್ ಸರ್ ಆದರೆ ಇನ್ನೊಂದು ನಮ್ಮ ಡೈರೆಕ್ಟರ್ ಪ್ರೇಮ್ ಅವರು.
ಓಕೆ ಸರ್, ನಿಮ್ಮ ಎಲ್ಲಿ ಯಾರೇ ಆಗಲಿ ನಿಮ್ಮ ಡೆಡಿಕೇಶನ್ ಬಗ್ಗೆ ಮಾತಾಡ್ತಾರೆ, ಹೆಂಗೆ ಬೇಕು ಹಂಗೆ ಮೋಲ್ಡ್ ಮಾಡಿಬಿಡ್ಬೋದು ಅಂತ ಹೇಳಿ. ಸೊ ಇವನ್ ಈಗ ಪ್ರೇಮ್ ಸರ್ ಕೂಡ ನಮಗೆ ಮಾತಾಡುವಂಥ ಸಂದರ್ಭದಲ್ಲೂ ಕೂಡ ನಿಮಗೆ ತುಂಬ ಒಳ್ಳೆ ಒಪಿನಿಯನ್, ಯಾರನ್ನೇ ಮಾತಾಡ್ಸಿದ್ರು ಕೂಡ ನಿಮಗೆ ಆ ಒಂದು ಸಿನಿಮಾನೇ ಉಸಿರು, ಸಿನಿಮಾನೇ ನನ್ನ ಜಗತ್ತು ಅಂತ ಅಂದ್ಕೊಂಡು ಏನು ಬೇಕಾದರೂ ಇರ್ತೀರ. ಅಷ್ಟೊಂದು ಸಿನಿಮಾ ಪ್ರೀತಿ ಯಾಕೆ ಅಂತ ಹೇಳಿ, ಏನು ಬೇಕಾದರೂ ಮಾಡ್ತೀನಿ ನನ್ನ ಸಿನಿಮಾಗೋಸ್ಕರ, ಹೆಂಗೆ ಬೇಕಾದರೂ ನನ್ನಲ್ಲಿ ಬದಲಾವಣೆಗಳು ಮಾಡ್ಕೋತೀನಿ ಅಂತ ಮಾಡ್ಕೋತೀರಾ. ಆ ಸಿನಿಮಾ ಪ್ರೀತಿಯ ಬಗ್ಗೆ ಹೇಳೋದಾದ್ರೆ?
ಸಿ, ನಾವು ಏನು ಕೆಲಸ ಮಾಡಿದ್ರು ಪ್ಯಾಷನಾಗಿ ಮಾಡಬೇಕು. I am I work for passion. ನಾನಂತೂ ಪ್ಯಾಷನಾಗಿ ವರ್ಕ್ ಮಾಡ್ತೀನಿ. ನಾನು ಏನು ಕೆಲಸ ಮಾಡಿದ್ರೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಬೇಕು ಅನ್ನೋದೇ ಇರುತ್ತೆ. ಒಂದು ಕಸ ಗುಡಿಸ್ಬೇಕಾ, ನಾನು ನಾನು ಕೈ ಹಾಕ್ತಾಯಿದ್ದೀನಿ ಅಂದರೆ ನೀಟಾಗಿ ಕಸ ಗುಡಿಸ್ಬೇಕು, ಇಲ್ಲ ಅರ್ಧಂಬರ್ಧ ಚಾನ್ಸೇ ಇಲ್ಲ, ಇಲ್ಲಿ ನಾನು ಕೆಲಸನೇ ಮಾಡಲ್ಲ. ಸೊ ಆ ಥರ ನಮ್ಮ ಅಂಕಲ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಇವನು ತುಂಬ ಅತಿವೃಷ್ಟಿ ಇಲ್ಲ ಅನಾವೃಷ್ಟಿ, ಮಾಡಿದ್ರೆ ಜಾಸ್ತಿ ಮಾಡ್ತಾನೆ, ಇಲ್ಲ ಅಂದರೆ ಮಾಡೋದೇ ಇಲ್ಲ ಅಂತ. ನನಗಿಂತ ನನ್ನ ಮೇಲೆ ನಂಬಿಕೆ ಡೈರೆಕ್ಟರ್ ಪ್ರೇಮ್ ಅವ್ರಿಗೇನೆ. ಪ್ರೇಮಣ್ಣ ಯಾವಾಗಲೂ ಹೇಳ್ತಾ ಇರ್ತಾರೆ, ಏ ಇಲ್ಲ ಇಲ್ಲ ಇಪ್ಪತ್ತು ದಿವಸದಲ್ಲಿ ನಿನಗೆ ಆಗೋಗುತ್ತೆ ಕಣೋ, ಒಂದು ಇಪ್ಪತ್ತೈದು ದಿವಸದಲ್ಲಿ ನಿನ್ಗೆ ಆಗುತ್ತೆ, ನನಗೆ ನಂಬಿಕೆ ಇದೆ ಅಂತಾರೆ. ಇದೇನ ಹಿಂಗೆ ಹೇಳಿ ಕಳಿಸ್ಬಿಟ್ರು ಆಗತ್ತಾ ಅಂತ ನಾನು ಸರ್ಪ್ರೈಸಿಂಗು. ಅವರು ಅವರೇ ಮ್ಯಾನಿಫೆಸ್ಟ್ ಮಾಡ್ತಾರೆ, ಏ ಇಲ್ಲ ಅವ್ನಿಗೆ ಆಗತ್ತೆ ಆಗತ್ತೆ ಅಂತ. ಅದು ಡ್ರೈವ್ ಮಾಡ್ತಾ ಇದೆಯೋ ಏನೋ ಗೊತ್ತಿಲ್ಲ. ಅಫ್ಕೋರ್ಸ್ ನಮ್ಮ ಟೀಮೂ ಹಾಗೆ ಇದೆ, ಎಲ್ಲೂ ಹೆಲ್ತ್ ಅಪ್ಸೆಟ್ ಆಗ್ದಿರ ಈ ಫ್ಯಾಟಿ ಲಿವರು, ಬ್ಲಡ್ ಚೆಕಪ್ಪು ಇದನ್ನೆಲ್ಲ ಮಾಡಿ ತುಂಬಾ ಓವರಾಗಿ ಮಾಡದೆ ಬ್ಯಾಲೆನ್ಸ್ಡಾಗಿ ಇಡಿಸ್ತಾರೆ. ಸೊ ಸುತ್ತಮುತ್ತ ಇರೋರೆಲ್ಲ ಕರೆಕ್ಟಾಗಿ ಜೊತೆಗೆ ಟ್ರಾವೆಲ್ ಆಗ್ತಾ ಇರೋದ್ರಿಂದ I am able to achieve ಅಂತ ಹೇಳೋದಕ್ಕೆ ಇಷ್ಟ.
ಸರ್, ಮಾಡಿದ್ದು ಮೂರರಿಂದ ನಾಲ್ಕು ಸಿನಿಮಾ ಆದರೂ ಕೂಡ ಈ ಫ್ಯಾನ್ ಬೇಸ್ ಅನ್ನೋದು ಮೇ ಬಿ ನಿಮ್ಮ ಥರ ಯಾರಿಗೂ ಇಲ್ಲ ಅಂತ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ಫ್ಯಾನ್ಸ್ ನಿಮಗೆ ಕೈ ಹಿಡಿತಾರೆ, ಪ್ರತಿ ಹೆಜ್ಜೆಯಲ್ಲೂ ಕೂಡ ಕೈ ಹಿಡಿತಾರೆ. ಇದನ್ನು ನೋಡುವಾಗ ನಿಮ್ಗೆ ಹೇಗೆ ಅನಿಸುತ್ತೆ ಸರ್? ಇಷ್ಟು ಕಡಿಮೆ ಸಿನಿಮಾಗಳಲ್ಲಿ ಇಷ್ಟು ದೊಡ್ಡ ಪ್ರೀತಿ ಗಳಿಸೋದು ಅದು ಅಷ್ಟು ಈಸಿ ಅಲ್ಲ. ಆ ಪ್ರೀತಿಯ ಬಗ್ಗೆ ಹೇಳೋದಾದರೆ, ಜನರ ಪ್ರೀತಿಯ ಬಗ್ಗೆ ಹೇಳೋದಾದರೆ, ಅಭಿಮಾನಿಗಳ ಬಗ್ಗೆ ಹೇಳೋದಾದರೆ, ನಿಮ್ಮ ವಿ I V I ಪಿಸ್ಗಳ ಬಗ್ಗೆ ಹೇಳೋದಾದರೆ.
ಅಲ್ಲ, ಅವ್ರು ನನ್ನನ್ನು ಇಷ್ಟಪಡ್ತಾರೆ ಅನ್ನೋದೇ ಒಂದು ಖುಷಿ ವಿಚಾರ. ಅವ್ರು ನನ್ನನ್ನು ಇಷ್ಟಪಡ್ತಾ ಇದ್ದಾರೆ ಅಂದಾಗ of course it is like ನಾನು ಇಷ್ಟಪಡ್ತೀನಿ ಹಾನೆಸ್ಟ್ಲಿ. ಇವಾಗ ನೀವು ಕ್ಯಾಮ್ರಾ ಆಫ್ ಮಾಡಿದ್ರು ನಾನು ಜೆನ್ಯೂನಾಗಿ ಹೇಳೋದು, ನನ್ನನ್ನು ಇಷ್ಟಪಡ್ತಿದ್ರೆ ನಾನು ಇಷ್ಟಪಟ್ಟೇ ಪಡ್ತೀನಿ, ನನಗೆ ಇಷ್ಟಪಟ್ಟಿಲ್ಲ ಅಂದರೆ ನಾನು ಇಷ್ಟಪಡಲ್ಲ.
ಹೌದು.
ಹೂ ಎವರ್ it is, ಅವ್ರು ಯಾರದೇ ಸ್ಥಾನದಲ್ಲಿರಲಿ, ಏನೇ ಆಗಿರಲಿ, ನಾನು ಇಷ್ಟಪಟ್ಟರೆ ಅವರು ಅವ್ರು ನನ್ನನ್ನು ಇಷ್ಟಪಟ್ಟರೆ ನಾನು ಅವ್ರನ್ನ ಇಷ್ಟಪಡಲಿ, ನಾನು ಓವರಾಗಿ ಇಷ್ಟಪಡ್ತೀನಿ. ಅವರು ಇಷ್ಟಪಡ್ತಾ ಇಲ್ಲ ಅಂದರೆ ನಾನು ಇಗ್ನೋರ್ ಮಾಡ್ತೀನಿ. ಅವ್ರು ನನಗೆ ತೊಂದರೆ ಕೊಡ್ತಾಯಿದ್ದಾರೆ ಅಂದರೆ ನಾನು
ಏನಾಯ್ತು?
ತೊಂದರೆನೇ ಕೊಡ್ತೀನಿ ಅಲ್ವಾ? It is like you hit me, I hit you back.
Okay.
So audience ನನಗೆ ಯಾವಾಗಲೂ ನಾನು ಅದನ್ನೇ ಹೇಳೋದು, ನನ್ನ ವಿ ಐ ಪಿಸ್ಗೆ ಯಾವಾಗ ಸಿಕ್ಕದಾಗಲ್ಲ, ಏಯ್ ಏನಯ್ಯ ಯಾವಾಗ ಸಿನಿಮಾ ಅಂತಾರೆ. ವಯಸ್ಸಾಗಿದ್ದ ಆಂಟಿಗಳೆಲ್ಲ ಏಯ್ ನೀನೇನೋ ಸಿನಿಮಾನೇ ಯಾವಾಗಲೂ ರಿಲೀಸು ಅಂತಾರೆ. ನನಗೇನಿರೋ ಭಯ ಅಂದರೆ ಯಾವಾಗ ಅನ್ನೋದ್ರು ಇವರೆಲ್ಲ ಯಾವಾಗ ರಿಲೀಸು ಅಂತ ಕೇಳೋದು ನಿಲ್ಲಿಸ್ಬಿಟ್ರೆ ಅವತ್ತು ನಾನು ಭಯ ಪಡಬೇಕು. ಇವಾಗ ನಾನು ಭಯ ಪಡೋ ನೆಸೆಸರಿ ಇಲ್ಲ, ಯಾಕೆಂದರೆ ಕೇಳ್ತಾ ಇದ್ದಾರೆ ಅಂತ. ಸೊ ಅವ್ರು ಕೇಳ್ತಾ ಇದ್ರಲ್ಲ, ಅದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾಯಿದ್ದೀನಿ. ಅವ್ರು ನೋಡಿದಾಗ ಏಯ್ ಬಿಡೋ ಟೈಮ್ ತೊಗೊಂಡು ಮಾಡಿದ್ಯಾ, ಕರೆಕ್ಟಾಗಿದೆ ಬಿಡೋ ಅನ್ನೋದು ಒಂದು ಆಗಬೇಕು ಅಂದ್ಬಿಟ್ಟು I am giving my heart and soul. ನಮ್ಮ ಮಾರ್ಟಿನ್ಗೆ ಆಗಿರ್ಬೋದು, ಕೆ ಡಿಗೆ ಆಗಿರ್ಬೋದು, ಎರಡಕ್ಕೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡ್ತಾಯಿದ್ದೀನಿ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.